ಮುರುಗಮಲ್ಲ ದರ್ಗಾ ಉರುಸ್ ಪೋಸ್ಟರ್ ಬಿಡುಗಡೆ. ದರ್ಗಾ ಕಮಿಟಿ ಹಾಗೂ ಗ್ರಾಮದ ಮುಖ್ಯಸ್ಥರಿಂದ ಪೋಸ್ಟರ್ ಬಿಡುಗಡೆ. ಉರುಸ್ಗೆ ಬರುವ ಭಕ್ತಾದಿಗಳು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ತನ್ನಿ. ಚಿಂತಾಮಣಿ ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲ್ಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿರುವ ಹಜರತ್ ಅಮ್ಮಜಾನ್ ಬಾವಜಾನ್ ದರ್ಗಾದ ನಡೆಯಲಿರುವ ವಾರ್ಷಿಕ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಭಾಗವಹಿಸುತ್ತಾರೆ. ಇದೇ ಸೆಪ್ಟೆಂಬರ್ ಹದಿನಾರು ಮತ್ತು ಹದಿನೇಳು ಎರಡು ದಿನಗಳ ಕಾಲ ನಡೆಯಲಿರುವ ಉರುಸ್ ಕಾರ್ಯಕ್ರಮದ ಪೋಸ್ಟರ್ ಅನ್ನು ದರ್ಗಾ ಕಮಿಟಿಯ ಸದಸ್ಯರು ಹಾಗೂ ಗ್ರಾಮದ ಮುಖ್ಯಸ್ಥರು ದರ್ಗಾ ಆವರಣದಲ್ಲಿ ಬಿಡುಗಡೆಗೊಳಿಸಿದರು. ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿಯಾದ ನವೀದ್ ಪಾಷಾ, ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ಮಾತನಾಡಿ, ಎರಡು ದಿನಗಳ ಕಾಲ ನಡೆಯಲಿರುವ ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರು ತಮ್ಮ ಜೊತೆಯಲ್ಲಿ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ತರತಕ್ಕದ್ದು. ಭಕ್ತಾದಿಗಳು ದರ್ಗಾ ಸುತ್ತಮುತ್ತಲಿರುವ ಕೆರೆ ಕುಂಟೆಗಳು ಹಾಗೂ ಬೆಟ್ಟಗುಟ್ಟಗಳ ಕಡೆಗೆ ಯಾವುದೇ ಕಾರಣಕ್ಕೆ ಹೋಗಬಾರದು. ದರ್ಗಾ ಸುತ್ತಮುತ್ತಲು ಎಲ್ಲಂದರೆ ಕಸ ಬಿಸಾಡಿದರೆ ಅವರಿಗೆ ದಂಡ ಹಾಕಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದ ಅವರು, ರಸ್ತೆಗಳಲ್ಲಿ ಪೊಲೀಸರು ತಮ್ಮ ವಾಹನಗಳನ್ನು ತಪಾಸಣೆ ಮಾಡುವ ವೇಳೆ ಅವರಿಗೆ ಸಹಕರಿಸಬೇಕು. ಯಾವುದೇ ಕಾರಣಕ್ಕೂ ದ್ವಿಚಕ್ರ ವಾಹನ ಸವಾರರು ಹಾಗೂ ಆಟೋ ಚಾಲಕರು ವೇಗವಾಗಿ ಚಾಲನೆ ಮಾಡಬಾರದು ಮತ್ತು ರೈತರು ಬೆಳೆದಿರುವ ಬೆಳೆಗಳ ಕಡೆ ಹೋಗಬಾರದು ಎಂದು ಅವರಲ್ಲಿ ಮನವಿ ಮಾಡಿಕೊಂಡರು. ಸೆಪ್ಟೆಂಬರ್ ಹದಿನಾರರ ಸೋಮವಾರದಂದು ರಾತ್ರಿ ಊರಿನ ಗಂಧೋತ್ಸವ ನಡೆಯಲಿದ್ದು, ಎರಡನೇ ದಿನ ಅಂದರೆ ಹದಿನೇಳರ ಮಂಗಳವಾರದಂದು ರಾತ್ರಿ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ವತಿಯಿಂದ ಗಂಧೋತ್ಸವದ ಮೆರವಣಿಗೆ ಹಾಗೂ ಕವಾಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ದರ್ಗಾಗೆ ಬರುವ ಭಕ್ತಾದಿಗಳು ತಮ್ಮ ತಮ್ಮ ವಸ್ತುಗಳನ್ನು ಭದ್ರವಾಗಿ ನೋಡಿಕೊಳ್ಳತಕ್ಕದ್ದು ಎಂದು ವಿವರಿಸಿದರು. ಸದಸ್ಯರಾದ ಅಮೀರ್ ಜಾನ್, ಅಮಾನುಲ್ಲಾ, ನಜೀರ್, ಜಬೀವುಲ್ಲಾ, ಕಲೀಂ ಪಾಷಾ, ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನವಾಜ್, ವಕ್ಫ್ ಬೋರ್ಡ್ ಸಿಬ್ಬಂದಿ ನವಾಜ್ ಇದ್ದರು. IMRAN Khan, R K Chintamani.
ತಹಸೀಲ್ದಾರಲ್ಲಿ ಕೇಳಿಕೊಂಡಾಗ ಅವರು ಎಲ್ಲರ ಜೊತೆಯನ್ನು ನಮ್ಮ ಜೊತೆ ಅವರು ಬೇರೆ ಎಲ್ಲ ಅಧಿಕಾರಿಗಳ ಜೊತೆಗೆ ಒಂದು ಸಭೆ ಮಾಡಿ ಯಾವ್ಯಾವ ಅಧಿಕಾರಿಗಳು, ಮುಖ್ಯವಾಗಿ ವೈದ್ಯಾಧಿಕಾರಿಗಳು, ಬೆಸ್ಕಾಮು, ಪೊಲೀಸು ಹಾಗೆ ಎಲ್ಲ ಜೊತೆಗಳು ಸೇರಿಕೊಂಡು ಮತ್ತು ಅಗ್ನಿಶಾಮಕ ದಳ ಜೊತೆಗೆ ಸೇರಿಕೊಂಡು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಅಗ್ನಿಶಾಮಕ,
ಮುಖ್ಯವಾಗಿ ಇಲ್ಲಿ ಕುಡಿಯುವ ನೀರಂಥ ವ್ಯವಸ್ಥೆ, ಸ್ವಚ್ಛತೆಗೆ ನಾವು ಸ್ವಚ್ಛತೆಗೆ ನೀವು ಕುಡಿಯುವಂಥ ನೀರು ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದೀವಿ.
ಗ್ರಾಮ ಪಂಚಾಯತಿ.
ಸ್ವಚ್ಛತೆ ಬಗ್ಗೆ ಮುಖ್ಯವಾಗಿ ಇಲ್ಲಿ ಹೆಚ್ಚಿನ ಏನು ಸಿಬ್ಬಂದಿ ನೇಮಿಸಿ ಸ್ವಚ್ಛತೆಯನ್ನು ಮಾಡ್ತಾಯಿದ್ದೀವಿ. ಮತ್ತು ಹೆಲ್ತ್ ಕ್ಯಾಂಪ್ ಬಗ್ಗೆ ಏನೋ ಒಂದು ಕ್ಯಾಂಪ್ ಮಾಡಿ ಪ್ರತಿ ವರ್ಷ ಏನು ಮಾಡ್ತೀವಿ ಅದೇ ಥರ ಒಂದು ಹೆಲ್ತ್ ಕ್ಯಾಂಪನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ನಾವು ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ಆರೋಗ್ಯದಲ್ಲಿ ತೊಂದರೆ ಆದಾಗ ಸೂಕ್ತ ವ್ಯವಸ್ಥೆ ಮಾಡಬೇಕು. ಅದರಂತೆ ಎರಡು ಆ್ಯಂಬುಲೆನ್ಸ್ನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಮಳೆ ಬಂದಂತ ಬರೋ ಬರುವಂಥ ಮುನ್ಸೂಚನೆಗಳಿದ್ದಾವೆ. ಅದಕ್ಕೆ ನಾವು ಒಂದು ಟಾರ್ಪಲ್ ವ್ಯವಸ್ಥೆನ, ಅಂದರೆ water Proof shape ಪೆಂಡಾಲನ್ನು ವ್ಯವಸ್ಥೆಯನ್ನು ಮಾಡಿದ್ದೀವಿ.
water proof pandal.
ಜೊತೆಗೆ ಇಲ್ಲಿ ಮುಖ್ಯವಾಗಿ ಯಾರಿಗೆ ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಸೂಕ್ತ ಪೊಲೀಸ್ ಬಂದೋಬಸ್ತ್ ಅಂತ ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಅಂತ circle inspector, D S P ಮತ್ತು ಮಾನ್ಯ ಜಿ ಎಸ್ ಪಿ ಸಾಹೇಬ್ರ ಜೊತೆಗೆ ಮನವಿ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಮ ಆಮೇಲೆ ಇಲ್ಲಿ ಬರುವಂಥ ಪಾರ್ಕಿಂಗ್ ಏನಿದೆ, ಚಿಂತಾಮಣಿಯಿಂದ ಕಡೆಯುವಂಥ ಬರುವಂಥ ವಾಹನಗಳಿಗಾಗಲಿ ಮತ್ತು ಈ ಕಡೆ ನಿಮ್ಕಾಯನಹಳ್ಳಿ ಕಡೆಯಿಂದ ಬರುವಂಥ ವಾಹನಗಳಿಗಾಗಿ ಪ್ರತ್ಯೇಕ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ನಾನು ಮತ್ತೊಮ್ಮೆ ಎಲ್ಲರಿ ಮನವಿ ಮಾಡಿರೋ ಮನವಿ ಮಾಡುವುದೇನೆಂದರೆ, ಎಲ್ಲರೂ ಭಕ್ತಾದಿಗಳು ಬರಬೇಕಾದ್ರೆ ತಮ್ಮ ತಮ್ಮ ಆಧಾರ್ ಕಾರ್ಡನ್ನು ತನ್ನಿ. ಜೊತೆಗೆ ಇಲ್ಲಿ ಆಡಳಿತ ಆಡಳಿತ ಕಮಿಟಿ ಏನಿದೆ, ವಕ್ಫ್ ಮಂಡಳಿ ಏನಿದೆ, ಅವರಿಂದ ತಮ್ಮಿಂದ ಅವ್ರಿಗೆ ಸಹಕಾರ ಬೇಕು. ಅವರಿಂದ ತಮಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ. ಮುಖ್ಯವಾಗಿ ಜೊತೆಗೆ ನಾವು ಎಲ್ಲ ಕಡೆ ಒಂದು ಬ್ಯಾನರ್ಸ್ ಹಾಕ್ತಾ ಇದ್ದೀವಿ. ಇಲ್ಲಿ ಟಾಯ್ಲೆಟ್ ಬ್ಲ್ಯಾಕ್ ಇದೆ, ಕುಡಿಯೋ ನೀರ ವ್ಯವಸ್ಥೆ, ತುರ್ತು ಸಂದರ್ಭದಲ್ಲಿ ಯಾರ್ಯಾರಿಗೆ ನೀವು ಕಾಲ್ ಮಾಡಬೇಕು, ಅವರು ಹೆಸರು ಮತ್ತು ಮೊಬೈಲ್ ನಂಬರನ್ನು ನಾವು ಹಾಕ್ತೀವಿ. ದಯವಿಟ್ಟು ಅದನ್ನು ನೀವು ಉಪಯೋಗಿಸ್ಕೋಬೇಕು. ಯಾವುದೇ ಸಣ್ಣ ಪುಟ್ಟ ಅಹಿತಕರ ಘಟನೆ ಆಗೋಕ್ಕೆ ನಾವು ಸೂಕ್ತ ವ್ಯವಸ್ಥೆಯನ್ನು ಯಾವುದೇ ಅವಕಾಶ ಕೊಡಬಾರ್ದು. ಆ ಥರ ಏನಾದರೂ ಅದೇ ಸೂಕ್ತ ಏನು ನಂಬರ್ ಹಾಕಿ ಕೊಟ್ಟಿದ್ದೀವಿ ನಾವು, ಅವ್ರಿಗೆ ಕರೆ ಮಾಡಿ ಅವರು ಇಪ್ಪತ್ನಾಲ್ಕು ಗಂಟೆನೂ ತಮಗೆ ಸ್ಪಂದಿಸ್ತಾರೆ. ಒಂದು ಮುಖ್ಯವಾಗಿ ಪಕ್ಕದಲ್ಲಿ ಒಂದು ಬೆಟ್ಟ ಇದೆ, ಅದ್ರ ಮೇಲೆ ಹತ್ತೋದಾಗಲಿ, ಮತ್ತು ಸುತ್ತ ಸುತ್ತಮುತ್ತಲು ಕೆರೆಗಳಿದ್ದಾವೆ, ನೀರಿದ್ದಾವೆ, ಅದರಲ್ಲಿ ನೀರು ಕೆರೆಗಳ ಕಡೆ ಹೋಗೋದು ಅಥವಾ ಬೆಟ್ಟ ಹತ್ತೋದನ್ನು ಸಂಪೂರ್ಣವಾಗಿ ನಿಷೇಧ ನಿಷೇಧ ಮಾಡಿದ್ದೀವಿ ನಾವು. ಬೆಟ್ಟ ಹತ್ತಕ್ಕೆ ಏನೋ ದಾರಿಗಳಿದ್ದಾವೆ, ಅಲ್ಲೆಲ್ಲ ನಾವು ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಬೇಕು ಅಂತ ನಾವು ಮಾನ್ಯ ಇವರ ಸರ್ಕಲ್ ಇನ್ಸ್ಪೆಕ್ಟರ್ ಕೇಳ್ಕೊಂಡಿದ್ದೀವಿ. ತಾವು ಅಷ್ಟೇ, ಯಾವುದೇ ಪೊಲೀಸವರು ಅಥವಾ ತಡೆದಾಗ ನಿಲ್ ನಿಂತ್ಕೊಬಿಡಿ. ನಿಂತ್ಕೊಂಡು ಅವ್ರು ಏನು ದಾಖಲೆ ಕೇಳ್ತಾರೆ ಕೊಡಿ. ಮುಖ್ಯವಾಗಿ ಅವ್ರ ಜೊತೆ ನೀವು ಯಾವುದೇ ರೀತಿಯ ಏನು ರಬ್ಮ ಇದು ಘರ್ಷಣೆಗೆ ಅವಕಾಶ ಮಾಡಿಕೊಡ್ಬೇಡಿ ದಯವಿಟ್ಟು ಅಂತ ಕೇಳ್ಕೊಳ್ತೀನಿ.
ನಮಸ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮದಲ್ಲಿ ಇರ್ತಕ್ಕಂಥ ಅಮ್ಮಜಾನ್ ಬಾವಾಜಾನ್ ಹಜರತ್ ಫಕೀರ್ ಶಾ ವಲಿ ರಹಮತುಲ್ಲಾ ಅಲೈ ರವರ ಗಂಧೋತ್ಸವ ದಿನಾಂಕ ಇದೇ ತಿಂಗಳ ಹದಿನೈದರಂದು ನಶಾನೆ ಗೌಸಪಾಕ್ ಆಗುತ್ತೆ. ಹದಿನಾರನೇ ತಾರೀಕಿನಿಂದ ಊರಿನ ಗಂಧೋತ್ಸವ ಇರುತ್ತೆ ಹಾಗೂ ಹದಿನೇಳನೇ ತಾರೀಕು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ವತಿಯಿಂದ ಗಂಧೋತ್ಸವ ಹಾಗೂ ಕವ್ವಾಲಿ ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಬಹಳ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಮುರುಗಮಲ್ಲ ಗ್ರಾಮಸ್ಥರು, ದರ್ಗಾ ಆಡಳಿತ ಸಮಿತಿ, ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ, ಜಿಲ್ಲಾ ವಕ್ಫ್ ಮಂಡಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಕೇಳ್ಕೊಳ್ತಾರೆ.
ಚಿಂತಾಮಣಿ ತಾಲೂಕಿನ ಐತಿಹಾಸಿಕ ಪುರಾಣ ಪ್ರಸಿದ್ಧ ಮುರುಗಮಲ್ಲ ಗ್ರಾಮವು ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಭಾವೈಕ್ಯತೆಗೆ ಹೆಸರಾಗಿದೆ. ಈ ಗ್ರಾಮದಲ್ಲಿ ಎಂದಿನಂತೆ ಈ ಸ ಈ ಸಲ ಈ ವರ್ಷವೂ ತಾರೀಖು ಹದಿನಾರು ಮತ್ತು ಹದಿನೇಳರಂದು ಅತಿ ವಿಜೃಂಭಣೆಯಿಂದ ಉರುಸ್ ಕಾರ್ಯಕ್ರಮವನ್ನು ಆಚರಣೆ ಮಾಡಲು ಎಲ್ಲ ಗ್ರಾಮಸ್ಥರು, ಜಮಾಯತ್ನವರು, ಮುಸ್ಲಿಂ ಜಮಾಯತ್ನವರು, ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲ ಸೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಎಂದಿನಂತೆ ಈ ವರ್ಷವೂ ಸಹಕಾರದೊಂದಿಗೆ ಉರುಸ್ ನಡೆಸಬೇಕಂತ ತೀರ್ಮಾನ ಆಗಿದೆ. ಅದಕ್ಕೆ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯು ಸಹಕಾರ ನೀಡಿದೆ.